ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಹುರುಳಿಕಾಳಿಂದ ಒಂದು ಸಿಂಪಲ್ಲಾಗಿ ಚಟ್ನಿ ಮಾಡೋಣ. ಹುರುಳಿಕಾಳಲ್ಲಿ ಹಲವಾರು ಆರೋಗ್ಯಕರ ಅಂಶ ಇದೆ ಸ್ನೇಹಿತರೆ. ನಾವೀಗ ಚಟ್ನಿ ಮಾಡಲಿಕ್ಕೆ ಇಲ್ಲಿ ಒಂದು ಒಂದು ಗ್ಲಾಸು ಹುರುಳಿಕಾಳು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಒಣಗಿಸಿಟ್ಕೊಂಡಿದ್ವಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿದ್ವಿ, ಒಂದು ಸಣ್ಣ ಹುಳಿ ಪೀಸು, ಜೊತೆಗೆ ಮೂರು ಒಣಮೆಣಸು, ರುಚಿಗೆ ಬೇಕಾದಷ್ಟು ಸ್ವಲ್ಪ ಉಪ್ಪು ತೊಗೊಂಡಿದ್ದೀವಿ. ಮೊದಲಿಗೆ ನಾವು ಹುರುಳಿಕಾಳನ್ನು ಹುರಿದುಕೊಳ್ಳೋಣ. ಹುರಿಲಿಕ್ಕೆ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದೇವೆ. ಈಗ ನಾವು ಹುರುಳಿಕಾಳು ಹುರಿದುಕೊಳ್ಳೋಣ. ಹುರುಳಿಕಾಳಿನಲ್ಲಿ ಪ್ರೋಟೀನ್ ಸಮೃದ್ಧವಾಗಿದ್ದು ಕ್ಯಾಲ್ಸಿಯಂ ಅಧಿಕವಾಗಿದೆ. ಇದು ಒಂದು ಉತ್ತಮ ರೋಗ ನಿರೋಧಕ ಆಹಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಈ ಬೊಜ್ಜು ಕರಗಿಸಲಿಕ್ಕೆ, ದೇಹದ ಬೊಜ್ಜು ಕರಗಿಸಲಿಕ್ಕೂ ಕೂಡ ಇದು ಒಂದು ಉತ್ತಮ ಆಹಾರ ಆಗಿದೆ. ಈಗ ಇದು ಕಂದು ಬಣ್ಣಕ್ಕೆ ಬಂದಿದೆ. ನಾವೀಗ ಇದಕ್ಕೆ ಒಂದು ತೆಗೆದುಕೊಂಡಿರುವ ಒಂದು ಮೂರು ಒಣಮೆಣಸು ಕೂಡ ಸೇರಿಸ್ಬಿಟ್ಟು ನಾವೀಗ ಹುರಿದುಕೊಳ್ಳೋಣ. ಈಗಿದೆ ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ನಾವು ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ. ಈಗ ಒಂದು ಸಣ್ಣ ಮಿಕ್ಸಿ ಜಾರಲ್ಲಿ ಹುರಿದುಕೊಂಡಿರುವ ಮೆಣಸು ಮತ್ತು ಹುರುಳಿ ಹಾಕ್ಕೊಳ್ತಾ ಇದ್ದೀವಿ. ಜೊತೆಗೆ ಒಂದು ಸಣ್ಣ ಹುಳಿ ಪೀಸ್ ಹಾಕ್ಕೊಳ್ಳೋಣ. ಹಾಗೆ ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸ್ಕೊಳ್ಳೋಣ. ಜೊತೆಗೆ ಉಪ್ಪು ಕೂಡ ನಾವು ಸೇರಿಸ್ಕೊಳ್ಳೋಣ ರುಚಿಗೆ ಬೇಕಾದಷ್ಟು. ಮೊದಲಿಗೆ ನಾವು ನೀರು ಹಾಕದೆ ಹಾಗೆ ಒಂದೆರಡು ಸಲ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ನೀರು ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ರುಬ್ಕೊಳ್ಳೋಣ. ಇದು ತುಂಬ ತೆಳ್ಳಗೆ ಇರಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು ಚಟ್ನಿ, ಹಾಗೆ ಚೆನ್ನಾಗಿರುತ್ತೆ. ಹಾಗೆ ಮತ್ತು ತರಿ ತರಿಯಾಗಿ ಇರಬೇಕು, ತುಂಬ ನೈಸ್ ಕೂಡ ರುಬ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ನಾವೀಗ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಚಟ್ನಿ ರೆಡಿಯಾಗಿದೆ. ನಾವೀಗ ಸರ್ವಿಂಗ್ ಬೌಲ್ ಹಾಕ್ಕೊಳ್ಳೋಣ. ಟೇಸ್ಟಿಯಾದ ಹುರುಳಿಕಾಳು ಚಟ್ನಿ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ ಹಾಗೆ ಬಿಸಿ ಬಿಸಿ ಅನ್ನದ ಜೊತೆ ನೀವೊಮ್ಮೆ ಮನೇಲಿ ಮಾಡಿ ಟೇಸ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೊಸಬರಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thanks for watching. ಧನ್ಯವಾದಗಳು.